ನೆರೆದಿರುವ ಎಲ್ಲ ಯಕ್ಷಗಾನ ಕಲಾಭಿಮಾನಿಗಳಿಗೆ ಮತ್ತು ಕಹಳೆ ಚಾನಲ್ನಲ್ಲಿ ನಮ್ಮ ಈ ಕಾರ್ಯಕ್ರಮ ವೀಕ್ಷಿಸುತ್ತಿರುವ ಎಲ್ಲ ಅಭಿಮಾನಿಗಳಿಗೆ, ದೊಡ್ಡ ವೇದಿಕೆಯಲ್ಲಿ ಗುರುಗಳ ಬಗ್ಗೆ ಮಾತಾಡುವುದಕ್ಕೆ ಅವಕಾಶ ಕಲ್ಪಿಸಿಕೊಟ್ಟ ಕುರಿಯ ವಿಠಲಶಾಸ್ತ್ರಿ ಪ್ರತಿಷ್ಠಾನದ ಸಂಸ್ಥಾಕ ಸಂಸ್ಥಾಪಕರಾದ ಶಗುಭಟ್ರಿಗೂ ವಂದಿಸುತ್ತಾ, ಗುರುಗಳ ಬಗ್ಗೆ ಮಾತಾಡುವುದು ಅಷ್ಟು ನಾನು ಬೆಳೀಲಿಲ್ಲ. ಯಾಕೆಂದರೆ ನಮ್ಮ ಭಾಗವತರು ಇದ್ದಾರೆ, ರಮೇಶಣ್ಣ ಅವರು ಶಿಷ್ಯರೇ. ಅಂದರೆ ಒಡನಾಟದಲ್ಲಿ ತುಂಬ ವರ್ಷ ಒಟ್ಟಿಗೆ ಇದ್ದೆವು. ಆದರೆ ಒಳ್ಳೆಯ ಅನುಭವವನ್ನು ಕೊಡುವಂತಹ ವೇಳೆ ಅವರ ಯೌವನ ಕಾಲದಲ್ಲಿ ನಮಗೆ ಅವರೊಟ್ಟಿಗೆ ತಿರುಗಾಟ ಮಾಡುವಂತಹ ಯೋಗ ನಮಗೆ ಲಭಿಸಿ ಲಭಿಸದಿದ್ದದ್ದು ಬೇಸರದ ಸಂಗತಿ. ಶೇಣಿಯವರು ಮತ್ತು ಭಾಗವತರು ಮೆರೆಯುವ ಕಾಲ ಹೇಳ್ತಾ ಇದ್ರು. ಕಾಳಿಂಗನವರು ಮಣಿಪುರದಲ್ಲಿ ರಂಗದಿಂದ ಎದ್ದು ಹೋದ ಮೇಲೆ ರುಕ್ಮಾಂಗದ ಚರಿತ್ರೆಯ ಡಿಂಬ ದೇವಾಲಯದೊಳಗೆ ಒಂದು ಪದ್ಯಕ್ಕೆ ವಿಶಿಷ್ಟವಾದ ಅದ್ಭುತವಾದ ಒಂದು ಪ್ರತಿಭೆಯನ್ನು ತೋರಿಸಿದ್ದಾರೆ ಗುರುಗಳು ಅನ್ನೋದು ನಮಗೆಲ್ಲ ವೇದವದ್ದೇ. ಆದರೆ ನಾವು ನೋಡಲಿಕ್ಕೆ ನಮಗೆ ಅವಕಾಶ ಸಿಗಲಿಲ್ಲ. ಪದ್ಯಾಣ ಮತ್ತು ಅಮ್ಮಣ್ಣಯ್ಯರು ಮತ್ತು ಪುತ್ತಿಗೆಯವರ ಪದ್ಯವನ್ನು ನಾನು ಯಕ್ಷಗಾನಕ್ಕಿಂತ ಮೊದಲೇ, ಬರುವುದಕ್ಕಿಂತ ಮೊದಲೇ ಕೇಳಿದವ. ಆದರೆ ಪದ್ಯಾಣದವರ ಪದ್ಯ ಯಕ್ಷಗಾನಕ್ಕೆ ಸೇರಿದಾದ ಮೇಲೆ ನಾನು ಕೇಳಿದ್ದು. ಅದು ಮತ್ತೆ ಅವರ ಶಿಷ್ಯನಾಗುವ ಯೋಗ ಲಭಿಸ್ತದೆ ಅನ್ನುವ ಒಂದು ಕಾರಣಕ್ಕೋ ಏನೋ, ಮೇಳದಲ್ಲಿ ಇದ್ದುಕೊಂಡು ಎರಡು ವರ್ಷ ವೇಷ ಮಾಡಿದ್ದೆ ಸುರತ್ಕಲ್ ಮೇಳದಲ್ಲಿ. ಮತ್ತೆ ಹೇಳಿದರು, ಮತ್ತೊಬ್ಬರಿಗೆ ಕಲಿಸುವ ಒಂದು ಸಂದರ್ಭದಲ್ಲಿ ನಾನು ಪದ್ಯವನ್ನು ಗುಣುಗಿದ ಕಾರಣ ನಿನ್ನ ವೇಷ ಯಾವ ಮಗನನ, ಈ ಒಂದು ಎರಡು ಪದ್ಯ ಪನ್ಪರ ಪಂಡ್ರೆ ಆಪುಣ ತೂಲ ಅಂತ ಹೇಳಿದ ಕಾರಣ ಅವರು ಹೇಳಿಕೊಟ್ಟ ವಿದ್ಯೆ ಏನೋ ಪೂರ್ವಿಕರು ಮಾಡಿದ ಪುಣ್ಯದಿಂದ ನನಗೆ ಒಮ್ಮೆಲೆ ಪ್ರಾಪ್ತವಾಯಿತು. ಅದು ನನ್ನ ಗುರುಗಳ ಅನುಗ್ರಹವೂ ಹೌದು, ನನ್ನ ಪೂರ್ವಿಕರ ಆಶೀರ್ವಾದವೂ ಹೌದು. ಹಾಗೆ ಹೇಳಿಕೊಟ್ಟು ಹೇಳಿಕೊಟ್ಟು ಮಳೆಗಾಲದಲ್ಲೂ ನನಗೆ ಅಭ್ಯಾಸ ಮಾಡಿ ಹಿರಿಯ ಕಲಾವಿದರಾದ ಗೋವಿಂದ ಭಟ್, ಚಿಪ್ಪಾರು ಕೃಷ್ಣ ಬಲ್ಲಾಳರು, ಪದ್ಯಾಣ ಶಂಕರನಾರಾಯಣರು ಇವರೊಟ್ಟಿಗೂ ಇವರ ವೇಷಗಳಿಗೆ ಚೆಂಡಮದ್ದಳೆಗಳಿಗೆ ದುಡಿಯುವಂಥ ಯೋಗವನ್ನು ಗುರುಗಳು ಕಲ್ಪಿಸಿಕೊಟ್ಟಿದ್ದಾರೆ ಅನ್ನೋದು ದೊಡ್ಡ ಸಂತೋಷದ ವಿಷಯ.
ಮೇಳದಲ್ಲೂ ಅವರು ಹಾಗೆ. ನಾವೆಲ್ಲ ಬೇಡಂಗಟ್ಟೆ ವ್ಯಕ್ತಿಗಳಲ್ಲಿ ಮಾತನಾಡುವುದು ಕಂಡ್ರೆ ಅವರು ನಮಗೆ ಬೈತಾ ಇದ್ರು. ಮಾತಾಡಲಿಕ್ಕೂ ಇಲ್ಲ, ಆಡಲಿಕ್ಕೂ ಇಲ್ಲ. ನಮಗೆ ಬೇಕಾಗಿ ಅವರು ಯಕ್ಷಗಾನದ ಭಾಷೆಯಲ್ಲಿ ಅದರ ಬಿಡರದಲ್ಲೇ ಇಡ್ತಿದ್ರು ನಮಗೋಸ್ಕರ. ಅಂದರೆ ಅವರು ಆಚೆ ಹೋದರೆ ನಾವೆಲ್ಲಿಯಾದರೂ ಬೇರೆ ದಾರಿ ತುಳಿತೇವ ಅನ್ನುವ ಭೀತಿಯಲ್ಲಿ ಇಷ್ಟು ವರ್ಷ ಆದರೂ ಅವರ ಪದ್ಯವನ್ನು ಒಂದು ರೀಚ್ ಮಾಡುವ ಹಂತಕ್ಕೆ ನಾವು ಬೆಳೆಯಲಿಲ್ಲ, ಸಾಧ್ಯವೂ ಇಲ್ಲ ಜನ್ಮದಲ್ಲಿ. ಅಂದರೆ ಯಾವ ದುಃಖದ ಭಾಗವೂ ಆದೀತು, ಯಾವ ವೀರರಸವೂ ಆದೀತು, ಅವರು ಪದ್ಯ ಎತ್ತುಗಡೆ ಮಾಡುವಂತಹ ಕ್ರಮವನ್ನು ಯಾವ ಭಾಗವತರು ಇನ್ನೂ ಇನ್ನೂ ಹಿಂದೆ ಗೊತ್ತಿಲ್ಲ, ಇನ್ನೂ ಸಾಧ್ಯ ಇಲ್ಲ ಕಾಣ್ತದೆ. ಅವರ ಕುಟು ಕುಟುಂಬದವರ ವರ್ಗದವರು ನನ್ನನ್ನು ಬಹಳ ಆದರ ಗೌರವದಿಂದ ಕಾಣ್ತಾ ಇದ್ದರು. ಎಲ್ಲ ಕುಟುಂಬದವರಿಗೆ, ಅವರ ಅಭಿಮಾನಿಗಳಿಗೆ, ನನ್ನನ್ನು ನನ್ನ ಶಿಷ್ಯ ಒಬ್ಬ ಇದ್ದಾನೆ, ಎರಡು ಪದ್ಯ ಕೇಳಿ, ನನ್ನ ಪದ್ಯ ಕೇಳಿ ಆಯಿತು ಮರೆ, ಇವರೊಂದು ಎರಡು ಪದ್ಯ ಕೇಳಿ ಅನ್ನುವಂತಹ ಮಾತನ್ನು ಹೇಳಿದ್ದು ಬಾಕಿಯವರಿಂದ ನಾನು ಕೇಳಿದ್ದೇನೆ. ಅಂತಹ ಒಳ್ಳೆಯ ಹೃದಯವಂತ ಭಾಗವತರ ಶಿಷ್ಯನಾದದ್ದು ನಮ್ಮ ಯೋಗ ಭಾಗ್ಯ. ಅವರ ವಿಷಯಿಕವಾಗಿ ಮಾತಾಡುವಂತಹ ಯೋಗವನ್ನು ಈ ದೊಡ್ಡ ವೇದಿಕೆಯಲ್ಲಿ ಕಲ್ಪಿಸಿಕೊಟ್ಟಂತಹ ಉಜಿರೆ ಅಶೋಕ್ ಭಟ್ ಇವರಿಗೂ ನಮಿಸುತ್ತಾ, ಪದ್ಯಾಣದವರ ಎಲ್ಲ ಕುಟುಂಬಕ್ಕೂ ನಮಿಸುತ್ತಾ, ಅಮ್ಮನವರಿಗೂ ಶೀಲಮ್ಮ ಮತ್ತು ಸ್ವಸ್ತಿಕಣ್ಣ ಕಾರ್ತಿಕಣ್ಣನಿಗೂ ವಂದಿಸುತ್ತಾ ನನ್ನೆರಡು ಮಾತನ್ನು ಮುಗಿಸ್ತೇನೆ.